ಈಗ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ ಬನ್ನಿ. ಶಿಗ್ಗಾವಿಯಲ್ಲಿ ಈಗ ಫಲಿತಾಂಶ ಆಲ್ಮೋಸ್ಟ್ ಘೋಷಣೆ. Shiggavi ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿ ಅವರಿಗೆ ಬಾಯ್ ಬಾಯ್ ಹೇಳಿದ್ದಾರೆ ಮತದಾರರು. Congress ಅಭ್ಯರ್ಥಿ ಗೆಲುವಿನತ್ತ ಹೆಜ್ಜೆ ಇಟ್ಟಿದ್ದಾರೆ. ಭರತ್ ಬೊಮ್ಮಾಯಿ ಅವರಿಗೆ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಮತಗಳು ಬಂದಿದೆ. Congress ಅಭ್ಯರ್ಥಿ ಪೈಲ್ವಾನ್ ಯಾಸಿರ್ ಪಠಾಣ್ ಎಂಬತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೈದು ಮತ ಪಡೆದಿದ್ದಾರೆ. ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ಸರಿಸುಮಾರು ಹದಿನಾಲ್ಕು ಸಾವಿರ ಮತಗಳಿಂದ ಅವರು ಮುನ್ನಡೆಯನ್ನು ಪಡೆದಿದ್ದಾರೆ. ಹದಿನಾಲ್ಕು ಸಾವಿರ ಮತಗಳಿಂದ ಮುನ್ನಡೆ ಇದೆ, ಸರಿಸುಮಾರು ಹದಿನಾಲ್ಕು ಸಾವಿರ ಮತಗಳು. ಬೊಮ್ಮಾಯಿಗೆ ಬಾಯ್ ಬಾಯ್ ಹೇಳಿದ್ದಾರೆ ಶಿಗ್ಗಾವಿಯ ಮತದಾರರು. Congress ಕಾರ್ಯಕರ್ತರ ಘೋಷಣೆ ಮುಗಿಲು ಮುಟ್ಟಿದೆ. ಪಠಾಣ್, ಪೈಲ್ವಾನ್ ಪಠಾಣ್ ಗೆಲುವಿನತ್ತ ಹೋಗ್ತಾ ಇದ್ದಾರೆ. ಯಾಸಿರ್ ಅಹಮದ್ ಖಾನ್ ಪಠಾಣ್, ಜಮೀರ್ ಅವರ ಬಗ್ಗೆ ಬಹಳ ಟೀಕೆ ಇತ್ತು. ಅವರು ಏನು ಮಾತುಗಳನ್ನಾಡಿದ್ರು, ಇದು Congress ಅಭ್ಯರ್ಥಿಗೆ ಪೆಟ್ಟಾಗುತ್ತೆ, Congress ಮತಗಳು ಒಡೆದೋಗುತ್ತೆ, Congress ಅಭ್ಯರ್ಥಿಗೆ ಮತ ಬರೋದಿಲ್ಲ, ಹಾಗಾಗಿ ಜಮೀರ್ ಅವರ ವಿರುದ್ಧವೇ ಕ್ರಮ ತಗೊಳ್ಳಿ ಅಂತ Congress ಹಲವರು ಮಾತಾಡ್ತಾ ಇದ್ರು. ಈಗ ಏನು ಜಮೀರ್ ಅಹಮದ್ ಮಾತಾಡಿದ್ಕೆ ಏನಾದ್ರೂ ಹಿನ್ನಡೆ ಆಯ್ತಾ, ಏನಾದ್ರೂ ಆಯ್ತಾ ನೋಡ್ಬೇಕಿನ್ನು. ಹದಿನಾಲ್ಕು ಸಾವಿರದ ಚಿಲ್ಲರ ಮತಗಳು, ಹದಿನಾಲ್ಕು ಸಾವಿರ ಮತಗಳು, ಆ ಹದಿನಾಲ್ಕು ಸಾವಿರ ಮತಗಳಿಂದ ಸರಿಸುಮಾರು ಹದಿನಾಲ್ಕು ಸಾವಿರ ಮತಗಳಿಂದ ಯಾಸಿರ್ ಅಹಮದ್ ಖಾನ್ ಪಠಾಣ್ ಮುನ್ನಡೆಯನ್ನ ಪಡೆದಿದ್ದಾರೆ. ಹಾಗಾಗಿ ಶಿಗ್ಗಾವಿಯಲ್ಲಿ ಭರತ್ ಬೊಮ್ಮಾಯಿ ಅವರಿಗೆ ಸೋಲು, ಸೋಲಿನ ಹತ್ತಿರ ಹೋಗ್ತಾ ಇದ್ದಾರೆ, ಸೋಲಿನ ಹತ್ತಿರ ಹೋಗ್ತಾ ಇದ್ದಾರೆ ಭರತ್ ಬೊಮ್ಮಾಯಿ. ಈ ಮೂಲಕ ಬಸವರಾಜ ಬೊಮ್ಮಾಯಿ, ಈ ಮೂಲಕ ಬಿಜೆಪಿ, ಈ ಮೂಲಕ ವಿಜೇಂದ್ರ, ಈ ಮೂಲಕ yadiyurappa. ಮಾಜಿ ಮುಖ್ಯಮಂತ್ರಿ ಭರತ್ ಬಸ್ ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರದ ಬಹಳ ಪ್ರತಿಷ್ಠಿತ ಕ್ಷೇತ್ರ, ಅಲ್ಲಿ ಬಿಜೆಪಿಗೆ ಗೆಲುವು ಬೇಕಿತ್ತು. ಎಕ್ಸಿಟ್ ಪೋಲ್ ಹೇಳಿದ್ದು ಶಿಗ್ಗಾವಿಯಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ. ಯಾಸಿರ್ ಪಠಾಣ್ ಅಲ್ಲಿ ಸೋಲು ಕಾಣ್ತಾರೆ, Congress ಸೋಲು ಕಾಣುತ್ತೆ, ಶಿಗ್ಗಾವಿಯಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಎಕ್ಸಿಟ್ ಪೋಲ್ಗಳು ಹೇಳಿದ್ದು, ಬಹಳಷ್ಟು ಎಕ್ಸಿಟ್ ಪೋಲ್ಗಳು. ಆದ್ರೆ ಪರಿಸ್ಥಿತಿ ಉಲ್ಟಾ ಆಗಿದೆ. ಶಿಗ್ಗಾವಿಯಲ್ಲಿ ಎಕ್ಸಿಟ್ ಪೋಲ್ ಹೇಳಿದ್ದು ಒಂದೇ ಸತ್ಯ ಆಗಿರೋದು, ಸಂಡೂರಲ್ಲಿ Congress ಗೆಲ್ಲುತ್ತೆ ಅಂತ. ಶಿಗ್ಗಾವಿಯಲ್ಲಿ Congress ಗೆ ಗೆಲುವು ಸಿಗ್ತಾ ಇಲ್ಲ, ಗೆಲುವು Congress ಗೆಲುವಿನ ಹತ್ರ ಹೋಗ್ತಾ ಇದೆ, ಬಿಜೆಪಿಗೆ ಗೆಲುವು ಸಿಗ್ತಾ ಇಲ್ಲ, ಬಿಜೆಪಿಗೆ ಗೆಲುವು ದೂರ ಆಗ್ತಾನೆ ಇದೆ. ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ, ಹಾವೇರಿಯಿಂದ ಗೆದ್ದು ಲೋಕಸಭೆ ಪ್ರವೇಶ ಮಾಡಿದ್ದಾರೆ. ಆದರೆ ಅವರು ತೆರವು ಮಾಡಿದಂತಹ ಜಾಗದಲ್ಲಿ ಅವರ ಪಕ್ಷವನ್ನು ಗೆಲ್ಲಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅವ್ರಿಗೆ ಅವ್ರಿಗೆ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಬಹಳ ಪ್ರಮುಖವಾಗಿ ಅವರ ಮಗ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಮತ ಪಡೆದಿದ್ದಾರೆ. ಯಾಸಿರ್ ಪಠಾಣ್ ಎಂಬತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೈದು ಮತ. ಈ ಅಂತರ ಹದಿನಾಲ್ಕು ಸಾವಿರದ ನೂರ ಇಪ್ಪತ್ಮೂರು ಮತ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ಗೆ ಅಂತರ ಇರೋದು. ಹದಿನಾಲ್ಕು ಸುತ್ತು ಮುಗಿದಿದೆ, ಇನ್ನೊಂದು ಮೂರು ಎರಡು ಮೂರು ಸುತ್ತು ಮಾತ್ರ ಬಾಕಿ ಇರ್ತಕ್ಕಂಥದ್ದು. ಬಹುತೇಕ ಭರತ್ ಬೊಮ್ಮಾಯಿಗೆ ಸೋಲು ಖಚಿತ ಆಗಿದೆ. ಉದ್ಯಮಿ ಭರತ್ ಬೊಮ್ಮಾಯಿ, ರಾಜಕಾರಣ ಗೊತ್ತಿಲ್ಲ ಅವರಿಗೆ. ಹಾಗೆ ನೋಡಿದ್ರೆ ನಿಖಿಲ್ ಕುಮಾರಸ್ವಾಮಿನೇ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ರಾಜಕಾರಣದಲ್ಲಿರೋದು. ಜಾಗ್ವಾರ್ ಸಿನಿಮಾ ಮಾಡಿ ಕರ್ನಾಟಕದ ಜನಕ್ಕೆ ಆ ನಿಖಿಲ್ ಕುಮಾರಸ್ವಾಮಿನ ಪರಿಚಯ ಮಾಡಿ ನಂತರ ಎಲೆಕ್ಷನ್ ತಂದು ನಿಲ್ಲಿಸ್ಬಿಟ್ರು ಎಚ್ ಡಿ ಕುಮಾರಸ್ವಾಮಿ. ಆದ್ರೆ ಈಗ ಭರತ್ ಬೊಮ್ಮಾಯಿ ಅವರಿಗೆ ದಿಢೀರಂತ ಕರ್ಕೊಂಡು ಬಂದ್ರು, ದಿಢೀರಂತ ಕರ್ಕೊಂಡು ಬಂದು ಚುನಾವಣೆ ನಿಲ್ಲಿಸಿದ್ರು.